ಹಾಯ್ ಗೆಳೆಯರೇ, ನನ್ನ ಹೆಸರು ಕುಶಾಲ್. ನಾನು ಉತ್ತರ ಕರ್ನಾಟಕ ಹಳ್ಳಿಯೊಂದರ ನಿವಾಸಿಯಾಗಿದ್ದು, ಈ ಮೊದಲು ನಾನು ಇದ್ದ ಹಳ್ಳಿಯಲ್ಲಿ ಕೇಳಿದ ಒಂದು ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ಹಲವು ವರ್ಷಗಳ ಹಿಂದೆ ನಾನು ಹಳ್ಳಿಯಲ್ಲಿದ್ದಾಗ ನಮ್ಮ ಮನೆಯ ಪಕ್ಕದಲ್ಲಿ ಕುಟುಂಬವೊಂದು ವಾಸವಾಗಿತ್ತು. ಮನೆಯಲ್ಲಿ ಮೂವರು ಮಾತ್ರ ಇದ್ದರು. ತಾಯಿ, ಮಗ ಮತ್ತು ಮಗಳು. ತಾಯಿಗೆ ವಯಸ್ಸಾಗಿ ಹಾಸಿಗೆ ಹಿಡಿದಿದ್ದರಿಂದ ಮಗಳೇ ಮನೆಯ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಳು. ಇನ್ನು ಮಗನೂ ಕೂಡ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ. ಅವರ ಜೀವನ ಹಾಗೂ ಹೀಗೋ ನಡೆಯುತ್ತಿತ್ತು. ಅವರು ಆರ್ಥಿಕವಾಗಿ ಹಿಂದುಳಿದ ಕಾರಣ ಹಿರಿಯ ಮಗಳು ಮಾಲಾಗೆ ಇನ್ನೂ ಕಲ್ಯಾಣವಾಗಿರಲಿಲ್ಲ. ಆದರೆ ಇದೇ ಊರಿನಲ್ಲಿ ಇದ್ದ ರಾಜಯ್ಯನಿಗೆ ಯಾವಾಗಲೂ ಇವರ ಮೇಲೆಯೇ ಕಣ್ಣು ಇತ್ತು. ಬಟ್ಟೆ ತೊಳೆಯುವಾಗ, ಅಂಗಳ ಕಸಗುಡಿಸುವಾಗ ಬೇಕಂತಲೇ ಫೋನ್ನಲ್ಲಿ ಮಾತನಾಡುವರ ರೀತಿ ನಾಟಕವಾಡುತ್ತಾ ಸೌಂದರ್ಯವನ್ನು ಕದ್ದು ನೋಡುತ್ತಿದ್ದ. ಇದು ಇವರಿಗೂ ಗೊತ್ತಿದ್ದರೂ ಸಹಿತ ಏನು ಮಾಡಲಾಗದ ದಯನೀಯ ಸ್ಥಿತಿಯಿತು. ಏಕೆಂದರೆ ಯಾರಿಗಾದರೂ ಹೇಳಿದರೂ ಸಹಿತ ತನ್ನ ಮರ್ಯಾದೆ ಹೋಗುತ್ತದೆ ಎಂದು ಇವರು ಸುಮ್ಮನೆ ಇದ್ದರು. ಆದರೆ ಇಷ್ಟಕ್ಕೆ ಸುಮ್ಮನಾಗದ ರಾಜಯ್ಯ ಅವಾಗ ಅವಾಗ ಇವರು ಹೊಲಕ್ಕೆ ಹೋಗುವಾಗ ಹಿಂಬಾಲಿಸುವುದು, ಅಲ್ಲಿವರೆಗೆ ಬಿಡ್ತೀನಿ ಬಾ ಎಂದು ಬೇರೆ ದೃಷ್ಟಿಯಿಂದ ನೋಡುತ್ತಿದ್ದ. ಅಲ್ಲದೆ ಒಂದೆರಡು ಸಲ ಕೈಯನ್ನು ಸಹಿತ ಹಿಡಿದಿದ್ದ. ಈ ವೇಳೆ ಅವರು ತಪ್ಪಿಸಿಕೊಂಡು ಹೋಗಿ ಅಲ್ಲಿಂದ ಪಾರಾಗಿದ್ದರು. ಇವರದು ಸಂಪ್ರದಾಯಸ್ಥ ಕುಟುಂಬವಾಗಿದ್ದರಿಂದ ಮನೆಯಲ್ಲಿ ಎಲ್ಲವೂ ಸಂಪ್ರದಾಯಬದ್ಧವಾಗಿಯೇ ನಡೆಯುತ್ತಿತ್ತು. ಅವರು ಹುಟ್ಟಿನಿಂದಲೇ ಮನೆಯಲ್ಲಿ ಆಚಾರ ವಿಚಾರವನ್ನು ಪಾಲಿಸುತ್ತಿದ್ದರು. ಆದರೆ ಇಷ್ಟಾದರೂ ಸಹಿತ ಇವರ ಬಡತನ ಕಾರಣದಿಂದ ಇವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿರಲಿಲ್ಲ. ಇದು ಮನೆಯವರನ್ನು ಚಿಂತೆಗೀಡು ಮಾಡಿತ್ತು. ಇದಕ್ಕಾಗಿ ಎಲ್ಲರೂ ಮಾಡದ ವ್ರತ, ಆಚಾರ ವಿಚಾರಗಳೇ ಇರಲಿಲ್ಲ. ಎಲ್ಲವನ್ನೂ ಮಾಡಿದರೂ ಸಹಿತ ಅದು ನೀರಿನಲ್ಲಿ ಹೋಮ ಮಾಡಿದಂತೆ ಆಗಿತ್ತು. ಯಾರೇ ಸಿಕ್ಕರೂ ಸಹಿತ ಈ ಕೆಲಸವನ್ನು ಮಾಡಿ ಮುಗಿಸುವುದಕ್ಕೆ ತಾಯಿ ಮತ್ತು ಮಗ ಸಂಕಲ್ಪ ತೊಟ್ಟಿದ್ದರು. ಇನ್ನು ಮಾಲಾ ಮಾತ್ರ ಹಲವಾರು ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗಿ ಕುಟುಂಬಕ್ಕೋಸ್ಕರ ತನ್ನ ಜೀವನವನ್ನೇ ಮುಡಿಪಾಗಿ ಇಟ್ಟಿದ್ದರು. ಅವರು ತಮಗೆ ಬುದ್ಧಿ ಬಂದಾಗಿನಿಂದ ಯಾವುದೇ ಆಮಿಷಕ್ಕೆ ಒಳಗಾಗದೆ, ಯಾರ ಬಲೆಯಲ್ಲಿಯೂ ಬೀಳದೆ ತನ್ನ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡಿದ್ದರು. ಆದರೆ ವಯೋಸಹಜ ಭಾವನೆಗಳು, ವಿಚಾರಗಳು ಅವರನ್ನು ಕಾಡಿದ್ದರೂ ಸಹಿತ ತನ್ನಷ್ಟಕ್ಕೆ ಸಮಾಧಾನ ಮಾಡಿಕೊಂಡು ಮನದ ಜ್ವಾಲೆಯನ್ನು ಮನೆಯಲ್ಲಿಯೇ ಆರಿಸಿಕೊಳ್ಳುತ್ತಿದ್ದರು. ಆದರೆ ಯಾರೊಂದಿಗೂ ಈ ವಿಚಾರವನ್ನು ಹೇಳುತ್ತಿರಲಿಲ್ಲ. ದಿನದಿಂದ ದಿನಕ್ಕೆ ರಾಜಯ್ಯ ಹೊಸ ಹೊಸ ಉಪಾಯಗಳನ್ನು ಮಾಡುತ್ತಿದ್ದ. ಹೀಗೆಯೇ ಒಂದು ದಿನ ಗಾಡಿಯ ಮೇಲೆ ಹೋಗುವಾಗ ಇವರ ತಮ್ಮನನ್ನು ನಿಲ್ಲಿಸಿ ಅವನಿಗೆ ತನ್ನ ಹೊಲಕ್ಕೆ ಕೆಲಸಕ್ಕೆ ಬರುವಂತೆ, ಅಲ್ಲದೆ ದಿನಕ್ಕೆ ಐವತ್ತು ರು ಹೆಚ್ಚಿಗೆ ನೀಡುವುದಾಗಿ ಆಮಿಷವೊಡ್ಡಿದ್ದ. ಅಲ್ಲದೆ ಇವರಿಗೆ ತನ್ನ ಮನೆಯ ಕೆಲಸಕ್ಕೆ ಬಂದರೆ ಅವರಿಗೂ ದಿನಗೂಲಿಯಂತೆ ನೂರು ರೂಪಾಯಿ ಕೊಡ್ತೀನಿ ಎಂದು ಅವನಿಗೆ ಹೇಳಿಬಿಟ್ಟಿದ್ದ. ಇದರಿಂದ ಖುಷಿಯಾಗಿದ್ದ ಆ ಹುಡುಗ ಮನೆಯಲ್ಲಿ ಬಂದು ಹೇಳಿದಾಗ ಅವರು ಇದೆಲ್ಲ ಬೇಡ ಎಂದು ಕಡ್ಡಿ ಮುರಿದಂತೆ ಹೇಳಿ ಅವನಿಗೂ ಅಲ್ಲಿ ಕೆಲಸಕ್ಕೆ ಹೋಗದಂತೆ ತಾಕೀತು ಮಾಡಿದ್ದರು. ಏಕೆಂದರೆ ಯಾರಾದರೂ ತನ್ನ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಂಡರೆ ತನ್ನ ಮುಂದಿನ ಜೀವನ ನರಕ ಎನ್ನುವುದು ಅವರಿಗೆ ತಿಳಿದಿತ್ತು. ಅಲ್ಲದೆ ಇತ್ತ ಬಡತನದಿಂದ ಬೇಸತ್ತಿದ್ದರು. ಹೀಗಿರುವಾಗ ಮನೆಗೆ ಅದೃಷ್ಟ ಒಲಿದು ಬಂದಿತ್ತು.
ಇದೇ ಊರಿನಲ್ಲಿನ ಸುಮಾರು ನಲವತ್ತು ರ ಬಸಪ್ಪ ಇವರ ಮನೆಗೆ ಬಂದು ಇವರನ್ನು ಕಲ್ಯಾಣಕ್ಕೆ ಒಪ್ಪಿಸಿದರು. ಮೊದಲಿಗೆ ಬೇಡ ಎಂಬೆಲ್ಲ ಯೋಚನೆಗಳು ಬಂದರೂ ಸಹಿತ ಮನೆಯ ತನಕ ಬಂದವರನ್ನ ತಿರಸ್ಕರಿಸುವುದು ಬುದ್ಧಿವಂತರ ಲಕ್ಷಣವಲ್ಲ ಎಂದು ಆತನಿಗೆ ಓಕೆ ಎಂದು ಹೇಳಿಬಿಟ್ಟರು. ಆದರೆ ರಾಜಯ್ಯ ಮತ್ತೊಂದೆಡೆ ಹೊಸ ಉಪಾಯವೊಂದನ್ನು ಮಾಡಿದ್ದ. ಒಂದು ದಿನ ತಾಯಿ ಮಗ ಪಕ್ಕದ ಊರಿಗೆ ಹೋದಾಗ ಮನೆಯಲ್ಲಿ ಯಾರಿಲ್ಲದ ಸಮಯವನ್ನು ನೋಡಿಕೊಂಡು ಇವರ ಮನೆಗೆ ಸೇರಿಕೊಂಡಿದ್ದ. ಅಲ್ಲದೆ ಅಲ್ಲಿಯೇ ಬಿದ್ದಿದ್ದ ಹುಲ್ಲಿನ ರಾಶಿಯನ್ನು ಮೈಮೇಲೆ ಎಳೆದುಕೊಂಡು ಯಾರಿಗೂ ತಿಳಿದಂತೆ ಕೂತಿದ್ದ. ಈ ವೇಳೆ ಬಸ್ ಸ್ಟಾಪ್ನಿಂದ ಬಂದ ಇವರು ಮೈಮೇಲೆ ನೀರು ಸುರಿದುಕೊಳ್ಳಬೇಕೆಂದು ಸಿದ್ಧರಾದಾಗ ಹುಲ್ಲಿನ ನಡುವೆ ಏನೋ ಸರಿದಂತಾಗಿ ಅದನ್ನು ನೋಡುತ್ತಾ ನಿಂತಿದ್ದರು. ಕೊನೆಗೆ ಅದನ್ನು ಸರಿಸಿ ನೋಡಿದಾಗ ರಾಜಯ್ಯ ಅಲ್ಲಿಯೇ ಇದ್ದಿದ್ದನ್ನು ಕಂಡು ಗಾಬರಿಯಾಗಿ ಕಿಟಾರನೆ ಚಿರಿದಾಗ ಅವನು ಕೂಡಲೇ ಬಾಯಿ ಮುಚ್ಚಿದ್ದ. ಕೊನೆಗೆ ತಾನು ಇನ್ನು ಮುಂದೆ ನಿನ್ನ ತಂಟೆಗೆ ಬರುವುದಿಲ್ಲ, ನನ್ನ ಮರ್ಯಾದೆ ಉಳಿಸು ಎಂದು ಬೇಡಿಕೊಂಡಾಗ ಅವರು ಸಮ್ಮತಿಸಿ ಅಲ್ಲಿಂದ ಪರಾರಿಯಾಗಿ ಬಿಟ್ಟ. ಆದರೆ ದಿನಗಳೆದಂತೆ ರಾಜಯ್ಯ ಸೇಡಿಗಾಗಿ ಕಾಯುತ್ತಲೇ ಇದ್ದ. ಮತ್ತೊಂದೆಡೆ ಮನೆಗೆ ಬಂದಿದ್ದ ಹುಡುಗ ಬಸಪ್ಪನ ಹಿನ್ನೆಲೆಯನ್ನು ವಿಚಾರಿಸಿದಾಗ ಅವರಿಗೆ ಒಂದು ಶಾಕಿಂಗ್ ಸುದ್ದಿ ತಿಳಿದಿತ್ತು. ಅದೇನೆಂದರೆ ಆತನಿಗೆ ಈಗಾಗಲೇ ಹಿಂದೆ ಕಲ್ಯಾಣವಾಗಿದ್ದು ಇದು ಅವನಿಗೆ ಎರಡನೇ ಸಂಬಂಧವಾಗಿತ್ತು. ಹೀಗಾಗಿ ಮನೆಯವರು ಸ್ವಲ್ಪ ಚಿಂತೆಗೆ ಒಳಗಾಗಿ ಬಿಟ್ಟರು. ಆಮೇಲೆ ಮನೆಯಲ್ಲಿ ಎಲ್ಲರೂ ಈ ಬಗ್ಗೆ ಚರ್ಚೆ ನಡೆಸಿ ಕೊನೆಗೆ ಪಾಲಿಗೆ ಬಂದಿದೆ ಪಂಚಾಮೃತ ಎಂದು ನಿರ್ಧಾರ ಮಾಡಿ ಮುಂದಿನ ಕಾರ್ಯಕ್ಕೆ ಒಪ್ಪಿಗೆ ನೀಡಲಾಯಿತು. ಆ ದಿನ ಬಸಪ್ಪ ಮನೆಗೆ ಬಂದಾಗ ಎಲ್ಲರ ಖುಷಿಯಿಂದ ಇದ್ದರೂ ಸಹಿತ ಮಾಲಾ ಸ್ವಲ್ಪ ಬೇಜಾರಾಗಿದ್ದರು. ಏಕೆಂದರೆ ಬಸಪ್ಪ ನೋಡಲು ಕಪ್ಪು, ಆದರೆ ಆತ ಸತ್ಯ ಹೇಳಿದ್ದರಿಂದ ಮಾತುಕತೆ ಫಲ ನೀಡಿತು. ಇನ್ನು ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೆದವು. ಮೊದಲ ದಿನವಂತೂ ಕೇಳುವಂತೆ ಇರಲಿಲ್ಲ. ಏಕೆಂದರೆ ಮೂವತ್ನಾಲ್ಕು ವರ್ಷಗಳ ನಂತರ ತನ್ನ ಜ್ವಾಲೆ ಇಂದು ಆರಲಿದೆ ಎಂದು ತಿಳಿದು ಮಾಲಾ ಸಂತೋಷಪಟ್ಟಿದ್ದರು. ಹೀಗೆ ಇವರನ್ನು ಒಳಗೆ ಕಳುಹಿಸುವ ಮುನ್ನಶ ತಾಯಿ ಬಂದು ಹೆದರಬೇಡ ಎಂದು ಕಿವಿಮಾತನ್ನು ಹೇಳಿ ಒಳಗೆ ಕಳುಹಿಸಿದರು. ಒಳಗೆ ಹೋದ ಕೂಡಲೇ ತುಸು ಹೊತ್ತು ಮಾತನಾಡಲು ಕುಳಿತರು. ಆಗ ಬಸಪ್ಪ ತನ್ನ ಹಿಂದಿನ ವರ್ತಮಾನದಲ್ಲಿ ತನ್ನ ಜೀವನದಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ತಿಳಿಸಿ ಸ್ವಲ್ಪ ದುಃಖಿತನಾದ. ಆಮೇಲೆ ಮಾಲಾ ಅವರು ಇವನಿಗೆ ಸಮಾಧಾನ ಮಾಡಿದರು. ಇನ್ನೇನು ಎಲ್ಲ ಬಸಪ್ಪ ಶುರು ಮಾಡಬೇಕು ಎನ್ನುವಷ್ಟರಲ್ಲಿಯೇ ಆತ ತಲೆ ತಿರುಗಿ ಉದ್ದಿನ ಕಡ್ಡಿಯ ಮೇಲೆ ಬಿದ್ದು ಬಿಟ್ಟ. ಅವು ನೇರವಾಗಿ ಕಣ್ಣೊಳಗೆ ಸೇರಿದ್ದವು. ಈ ದುರ್ಘಟನೆ ನಡೆದು ಅವರಿಬ್ಬರ ಜೀವನ ಹಾಳಾಗಿ ಹೋಗಿತ್ತು. ಘಟನೆಯಿಂದ ಎಲ್ಲರೂ ಗಾಬರಿಗೆ ಒಳಗಾಗಿದ್ದರು. ಅವನಿಗೆ ಕೂಡಲೇ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಿದಾಗ ಅವನು ಬದುಕುಳಿದ್ದ. ಆದರೆ ಇತ್ತ ಮಾಲಾ ಅವರ ಮನಸ್ಸಿಗೆ ದೊಡ್ಡ ಆಘಾತವಾಗಿ ಬಿಟ್ಟಿತು. ಮೊದಲ ದಿನವೇ ಹೀಗಾಗಿ ಬಿಟ್ಟಿತ್ತಲ್ಲ, ತನ್ನ ಇಷ್ಟಾರ್ಥ ಈಡೇರುವುದೋ ಇಲ್ಲವೋ ಎಂಬ ಚಿಂತೆಯನ್ನು ಕಾಡತೊಡಗಿತ್ತು. ಕೊನೆಗೆ ಆತನನ್ನು ಮನೆಗೆ ಕರೆದುಕೊಂಡು ಬಂದಾಗ ವೈದ್ಯರು ಅವನಿಗೆ ಸ್ವಲ್ಪ ದಿನ ರೆಸ್ಟ್ ಮಾಡುವಂತೆ ಹೇಳಿದ್ದರು.
ಆಮೇಲೆ ಅವರು ಇವನನ್ನು ಕಾಳಜಿ ಮಾಡತೊಡಗಿದರು. ಮೊದಲೇ ಅನಾಥನಾಗಿದ್ದ ಬಸಪ್ಪನಿಗೆ ಇವರೇ ಬಾಳಿನ ದೀಪವಾಗಿದ್ದರು. ಇನ್ನು ಇವನ ಹೆಚ್ಚಿನ ಚಿಕಿತ್ಸೆಗಾಗಿ ಎಲ್ಲ ಕಡೆಗೆ ಅಲೆದಾಡಿದರೂ ಸಹಿತ ಅದು ವಿಫಲವಾಗಿತ್ತು. ಇದರಿಂದ ಇವರು ಬಹಳ ನೊಂದುಕೊಂಡಿದ್ದರು. ತನ್ನ ಹಣೆ ಬರಹವೇ ಸರಿಯಿಲ್ಲ ಎಂದು ಕೆಲವೊಮ್ಮೆ ಎಂದುಕೊಳ್ಳುತ್ತಿದ್ದರು. ಇವರ ಜೀವನದಲ್ಲಿ ವಿಧಿ ಆಟವಾಡಿದ್ದರಿಂದ ಮಾನಸಿಕವಾಗಿ ನಲುಗಿ ಹೋದರು. ಇನ್ನು ಇಷ್ಟೆಲ್ಲ ಆದರೂ ಸಹಿತ ಇವರು ಪ್ರತಿನಿತ್ಯ ಬಸಪ್ಪನ ಕಾಳಜಿ ಮಾಡುತ್ತಿದ್ದರು. ಪ್ರತಿನಿತ್ಯ ಅವನಿಗೆ ಮೈಮೇಲೆ ನೀರು ಸುರಿಯುವುದು, ಶುಚಿಗೊಳಿಸುವುದು ಎಲ್ಲವನ್ನೂ ಮಾಡುತ್ತಿದ್ದರು. ಬಸಪ್ಪಣ್ಣನ್ನು ಮಗುವಿನ ಹಾಗೆ ಸಾಕುತ್ತಿದ್ದ ಇವರಿಗೆ ಕತ್ತಲು ದೂರ ಸರಿದು ಬೆಳಕು ಆವರಿಸುವ ದಿನ ಬಂದೇ ಬಿಟ್ಟಿತ್ತು. ಹೀಗೆ ಪ್ರತಿನಿತ್ಯವೂ ಬಸಪ್ಪನ ಸೇವೆ ಮಾಡುತ್ತಾ ಅವನನ್ನು ಆರೈಕೆ ಮಾಡುತ್ತಾ ಕಾಲ ನಾಲ್ಕೈದು ತಿಂಗಳು ಆಗಿಬಿಟ್ಟಿತ್ತು. ಇತ್ತ ಮನದಲ್ಲಿ ಆರದ ಜ್ವಾಲೆ ಇನ್ನೂ ಹಾಗೆಯೇ ಇತ್ತು. ಅದನ್ನವು ಆರಿಸಲು ಕೆಲವೊಮ್ಮೆ ಕೈಗೆ ಸಿಕ್ಕಿದ್ದ ವಸ್ತುವಿನಿಂದ ಪ್ರಯತ್ನಪಟ್ಟು ಸಮಾಧಾನ ಮಾಡುತ್ತಿದ್ದರು. ಹೀಗೆ ಒಂದು ದಿನ ಸೇವೆ ಮಾಡುವಾಗ ಅವರಿಗೆ ಹೊಳೆದ ಒಂದು ಉಪಾಯವೆಂದರೆ, ಬಸಪ್ಪನಿಗೆ ಕಣ್ಣು ಕಾಣಿಸುವುದಿಲ್ಲ, ಆದರೆ ನನಗೆ ಎಲ್ಲವೂ ಕಾಣಿಸುತ್ತದೆ ಎಂದು ಮನದಲ್ಲಿ ಎಂದುಕೊಂಡು ಆ ದಿನ ಅವನು ಬಿದ್ದಾಗ ಹೊರಗಿನ ಕೊಂಡಿ ಹಾಕಿ ಒಳಗೆ ಹೋಗಿ ಏಕಾಂತದಲ್ಲಿ ಒಂದಾಗಿ ಬಿಟ್ಟರು. ಅಲ್ಲಿಯೇ ಆ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದರು. ಬಸಪ್ಪ ಇವರಾಗಿಯೇ ಬರಲಿ ಎಂದು ಕಾಯುತ್ತಿದ್ದ, ಏಕೆಂದರೆ ಇಷ್ಟೆಲ್ಲ ಆದರೂ ತನ್ನ ಸ್ವಾರ್ಥವನ್ನು ಬಿಡಲಿಲ್ಲ ಎಂಬ ಮಾತು ಎನ್ನಿಸಿಕೊಳ್ಳಬಾರದು ಎಂದು ಅವನು ಸುಮ್ಮನೆ ಇದ್ದ. ಆದರೆ ಇವಾಗ ತಾನಾಗಿಯೇ ಒದಗಿ ಬಂದ ಅವಕಾಶ ಕಂಡು ಬಸಪ್ಪ ಕಣ್ಣು ಕಾಣದಿದ್ದರೂ ಆ ಕೆಲಸವನ್ನು ಮಾಡಿಬಿಟ್ಟ. ಇನ್ನು ಇದಾದ ಬಳಿಕ ಇಬ್ಬರೂ ಕೆಲಹೊತ್ತು ಅಲ್ಲಿಯೇ ಕುಳಿತು ಮಾತನಾಡಿದರು. ಆಗ ಬಸಪ್ಪ ಆ ವಿಧಿಯೇ ಇವತ್ತು ಈ ಕೆಲಸಕ್ಕೆ ಪ್ರೇರಣೆ ನೀಡಿತ್ತು ಎಂದು ಮಾತನಾಡಿದ. ಹೀಗೆ ಪ್ರತಿದಿನ ಮನೆಯಲ್ಲಿ ಇಬ್ಬರೂ ಖುಷಿಯಾಗಿ ಇರತೊಡಗಿದರು. ಆಮೇಲೆ ಒಂದು ದಿನ ಬಸಪ್ಪನ ಅತ್ತೆ ತೀರಿಕೊಂಡಾಗ ಅವರ ಕಣ್ಣುಗಳನ್ನು ಇವನಿಗೆ ಹಾಕಿದ್ದರಿಂದ ಅವನಿಗೆ ಕಣ್ಣು ಬಂದಿತ್ತು. ಕಣ್ಣು ಬಂದಿದ್ದೇ ತಡ ಬಸಪ್ಪ ಮೊದಲಿನಂತೆ ಎದ್ದು ಅಡ್ಡಾಡತೊಡಗಿದ. ಮನೆಯಲ್ಲಿ ಪ್ರತಿನಿತ್ಯ ಆ ಕೆಲಸವೂ ತಪ್ಪದೆ ನಡೆಯುತ್ತಿತ್ತು. ರಜೆ ಇದ್ದಾಗ ಮಾತ್ರ ದಿನಕ್ಕೆ ಮೂರರಿಂದ ನಾಲ್ಕೈದು ಬಾರಿ ಆ ಕೆಲಸ ನಡೆಯುತ್ತಿತ್ತು. ಕೊನೆಗೆ ತನ್ನ ಜೀವನ ಮತ್ತೆ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಿದ್ದಕ್ಕೆ ಅವರು ಖುಷಿಪಟ್ಟರು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.